ಈಗ DK Shivakumar ಅವರು ಮತ್ತೆ Lakshmi Hebbalkar ಅವರು ಮತ್ತೆಲ್ಲರೂ ಕೂಡ ಈ ಎಲ್ಲ ಘಟನೆಗಳಿಂದ ತಮ್ಮನ್ನು ಟಾರ್ಗೆಟ್ ಮಾಡಿದ್ರು ಅನ್ನೋ ವಿಚಾರ ಚರ್ಚೆಯಲ್ಲಿತ್ತು.
ಇದು 34ರಲ್ಲಿ ಸೈನಡೆ ಆಯಿತು, ಅಂದರೆ ಅನಿರ್ದಿಷ್ಟಾವಧಿ ಮುಂದೂಡಿದ್ರು ಸದನವನ್ನು. ಅನಿರ್ದಿಷ್ಟಾವಧಿ ಮುಂದೂಡಿದ ನಂತರ ನೀವು ವಿಜುವಲ್ಸ್ ಇದೆ ಮತ್ತು ಕೆಲವು ನಿಮಿಷಗಳ ಆಡಿಯೋಗಳು ಕೂಡ ಲಭ್ಯ ಇದೆ. ಆ ಸಂದರ್ಭದಲ್ಲಿ ಒಳಗೆ ಅದು DK Shivakumar ಅವರು, ಶ್ರೀಮತಿ Lakshmi Hebbalkar ಅವರು, ಚನ್ನರಾಜ್ ಹಟ್ಟಿಹೊಳಿ ಅವರು, ನಜೀರ್ ಅಹ್ಮದ್ ಅವರು, ಮತ್ತು ಅವರೊಬ್ಬರು ಬಾದರ್ಲಿ, ಏನೋ ಎಂಥ ಬಾದರ್ಲಿ ಅವರು, ಬಸನಗೌಡ ಬಾದರ್ಲಿ ಅವರೆಲ್ಲ ಅವ್ರ ಹಾವ ಭಾವ ಮಾತುಗಳು ಏನೇನಿತ್ತು ಅಂತ ನೀವು ನೋಡಿ.
ಈಗ DK Shivakumar ಅವರು ಮತ್ತೆ Lakshmi Hebbalkar ಅವರು ಮತ್ತೆಲ್ಲರೂ ಕೂಡ ಈ ಎಲ್ಲ ಘಟನೆಗಳಿಂದ ತಮ್ಮನ್ನು ಟಾರ್ಗೆಟ್ ಮಾಡಿದ್ರು ಅನ್ನೋ ವಿಚಾರ ಚರ್ಚೆಯಲ್ಲಿತ್ತು.
ಇದು 34ರಲ್ಲಿ ಸೈನಡೆ ಆಯಿತು, ಅಂದರೆ ಅನಿರ್ದಿಷ್ಟಾವಧಿ ಮುಂದೂಡಿದ್ರು ಸದನವನ್ನು. ಅನಿರ್ದಿಷ್ಟಾವಧಿ ಮುಂದೂಡಿದ ನಂತರ ನೀವು ವಿಜುವಲ್ಸ್ ಇದೆ ಮತ್ತು ಕೆಲವು ನಿಮಿಷಗಳ ಆಡಿಯೋಗಳು ಕೂಡ ಲಭ್ಯ ಇದೆ. ಆ ಸಂದರ್ಭದಲ್ಲಿ ಒಳಗೆ ಅದು DK Shivakumar ಅವರು, ಶ್ರೀಮತಿ Lakshmi Hebbalkar ಅವರು, ಚನ್ನರಾಜ್ ಹಟ್ಟಿಹೊಳಿ ಅವರು, ನಜೀರ್ ಅಹ್ಮದ್ ಅವರು, ಮತ್ತು ಅವರೊಬ್ಬರು ಬಾದರ್ಲಿ, ಏನೋ ಎಂಥ ಬಾದರ್ಲಿ ಅವರು, ಬಸನಗೌಡ ಬಾದರ್ಲಿ ಅವರೆಲ್ಲ ಅವ್ರ ಹಾವ ಭಾವ ಮಾತುಗಳು ಏನೇನಿತ್ತು ಅಂತ ನೀವು ನೋಡಿ.
ಈಗ DK Shivakumar ಅವರು ಮತ್ತೆ Lakshmi Hebbalkar ಅವರು ಮತ್ತೆಲ್ಲರೂ ಕೂಡ ಈ ಎಲ್ಲ ಘಟನೆಗಳಿಂದ ತಮ್ಮನ್ನು ಟಾರ್ಗೆಟ್ ಮಾಡಿದ್ರು ಅನ್ನೋ ವಿಚಾರ ಚರ್ಚೆಯಲ್ಲಿತ್ತು.
ಇದು 34ರಲ್ಲಿ ಸೈನಡೆ ಆಯಿತು, ಅಂದರೆ ಅನಿರ್ದಿಷ್ಟಾವಧಿ ಮುಂದೂಡಿದ್ರು ಸದನವನ್ನು. ಅನಿರ್ದಿಷ್ಟಾವಧಿ ಮುಂದೂಡಿದ ನಂತರ ನೀವು ವಿಜುವಲ್ಸ್ ಇದೆ ಮತ್ತು ಕೆಲವು ನಿಮಿಷಗಳ ಆಡಿಯೋಗಳು ಕೂಡ ಲಭ್ಯ ಇದೆ. ಆ ಸಂದರ್ಭದಲ್ಲಿ ಒಳಗೆ ಅದು DK Shivakumar ಅವರು, ಶ್ರೀಮತಿ Lakshmi Hebbalkar ಅವರು, ಚನ್ನರಾಜ್ ಹಟ್ಟಿಹೊಳಿ ಅವರು, ನಜೀರ್ ಅಹ್ಮದ್ ಅವರು, ಮತ್ತು ಅವರೊಬ್ಬರು ಬಾದರ್ಲಿ, ಏನೋ ಎಂಥ ಬಾದರ್ಲಿ ಅವರು, ಬಸನಗೌಡ ಬಾದರ್ಲಿ ಅವರೆಲ್ಲ ಅವ್ರ ಹಾವ ಭಾವ ಮಾತುಗಳು ಏನೇನಿತ್ತು ಅಂತ ನೀವು ನೋಡಿ.
ಈಗ DK Shivakumar ಅವರು ಮತ್ತೆ Lakshmi Hebbalkar ಅವರು ಮತ್ತೆಲ್ಲರೂ ಕೂಡ ಈ ಎಲ್ಲ ಘಟನೆಗಳಿಂದ ತಮ್ಮನ್ನು ಟಾರ್ಗೆಟ್ ಮಾಡಿದ್ರು ಅನ್ನೋ ವಿಚಾರ ಚರ್ಚೆಯಲ್ಲಿತ್ತು.
ಇದು 34ರಲ್ಲಿ ಸೈನಡೆ ಆಯಿತು, ಅಂದರೆ ಅನಿರ್ದಿಷ್ಟಾವಧಿ ಮುಂದೂಡಿದ್ರು ಸದನವನ್ನು. ಅನಿರ್ದಿಷ್ಟಾವಧಿ ಮುಂದೂಡಿದ ನಂತರ ನೀವು ವಿಜುವಲ್ಸ್ ಇದೆ ಮತ್ತು ಕೆಲವು ನಿಮಿಷಗಳ ಆಡಿಯೋಗಳು ಕೂಡ ಲಭ್ಯ ಇದೆ. ಆ ಸಂದರ್ಭದಲ್ಲಿ ಒಳಗೆ ಅದು ಡಿ.ಕೆ. ಶಿವಕುಮಾರ್ ಅವರು, ಶ್ರೀಮತಿ lakshmi hebbalkar ಅವರು, ಚನ್ನರಾಜ್ ಹಟ್ಟಿಹೊಳಿ ಅವರು, ನಜೀರ್ ಅಹಮದ್ ಅವರು, ಮತ್ತು ಅವರೊಬ್ಬರು ಬಾದರ್ಲಿ, ಏನೋ ಎಂಥ ಬಾದರ್ಲಿ ಅವರು, ಬಸನಗೌಡ ಬಾದರ್ಲಿ ಅವರೆಲ್ಲ ಅವ್ರ ಹಾವ ಭಾವ ಮಾತುಗಳು ಏನೇನಿತ್ತು ಅಂತ ನೀವು ನೋಡಿ.
ಸರ್, ಈಗ ಡಿ.ಕೆ. ಶಿವಕುಮಾರ್ ಅವರು ಮತ್ತೆ lakshmi hebbalkar ಅವರು ಮತ್ತೆಲ್ಲರೂ ಕೂಡ ಈ ಎಲ್ಲ ಘಟನೆಗಳಿಂದ ತಮ್ಮನ್ನು ಟಾರ್ಗೆಟ್ ಮಾಡಿದ್ರು ಅನ್ನೋ ವಿಚಾರ ಚರ್ಚೆಯಲ್ಲಿತ್ತು.
ಇದು 34ರಲ್ಲಿ ಸೈನಡೆ ಆಯಿತು, ಅಂದರೆ ಅನಿರ್ದಿಷ್ಟಾವಧಿ ಮುಂದೂಡಿದ್ರು ಸದನವನ್ನು. ಅನಿರ್ದಿಷ್ಟಾವಧಿ ಮುಂದೂಡಿದ ನಂತರ ನೀವು ವಿಜುವಲ್ಸ್ ಇದೆ ಮತ್ತು ಕೆಲವು ನಿಮಿಷಗಳ ಆಡಿಯೋಗಳು ಕೂಡ ಲಭ್ಯ ಇದೆ. ಆ ಸಂದರ್ಭದಲ್ಲಿ ಒಳಗೆ ಅದು ಡಿ.ಕೆ. ಶಿವಕುಮಾರ್ ಅವರು, ಶ್ರೀಮತಿ lakshmi hebbalkar ಅವರು, ಚನ್ನರಾಜ್ ಹಟ್ಟಿಹೊಳಿ ಅವರು, ನಜೀರ್ ಅಹಮದ್ ಅವರು, ಮತ್ತು ಅವರೊಬ್ಬರು ಬಾದರ್ಲಿ, ಏನೋ ಎಂಥ ಬಾದರ್ಲಿ ಅವರು, ಬಸನಗೌಡ ಬಾದರ್ಲಿ ಅವರೆಲ್ಲ ಅವ್ರ ಹಾವ ಭಾವ ಮಾತುಗಳು ಏನೇನಿತ್ತು ಅಂತ ನೀವು ನೋಡಿ.
ಸರ್, ಈಗ ಡಿ.ಕೆ. ಶಿವಕುಮಾರ್ ಅವರು ಮತ್ತೆ lakshmi hebbalkar ಅವರು ಮತ್ತೆಲ್ಲರೂ ಕೂಡ ಈ ಎಲ್ಲ ಘಟನೆಗಳಿಂದ ತಮ್ಮನ್ನು ಟಾರ್ಗೆಟ್ ಮಾಡಿದ್ರು ಅನ್ನೋ ವಿಚಾರ ಚರ್ಚೆಯಲ್ಲಿತ್ತು.
ಇದು 34ರಲ್ಲಿ ಸೈನಡೆ ಆಯಿತು, ಅಂದರೆ ಅನಿರ್ದಿಷ್ಟಾವಧಿ ಮುಂದೂಡಿದ್ರು ಸದನವನ್ನು. ಅನಿರ್ದಿಷ್ಟಾವಧಿ ಮುಂದೂಡಿದ ನಂತರ ನೀವು ವಿಜುವಲ್ಸ್ ಇದೆ ಮತ್ತು ಕೆಲವು ನಿಮಿಷಗಳ ಆಡಿಯೋಗಳು ಕೂಡ ಲಭ್ಯ ಇದೆ. ಆ ಸಂದರ್ಭದಲ್ಲಿ ಒಳಗೆ ಅದು ಡಿ.ಕೆ. ಶಿವಕುಮಾರ್ ಅವರು, ಶ್ರೀಮತಿ lakshmi hebbalkar ಅವರು, ಚನ್ನರಾಜ್ ಹಟ್ಟಿಹೊಳಿ ಅವರು, ನಜೀರ್ ಅಹಮದ್ ಅವರು, ಮತ್ತು ಅವರೊಬ್ಬರು ಬಾದರ್ಲಿ, ಏನೋ ಎಂಥ ಬಾದರ್ಲಿ ಅವರು, ಬಸನಗೌಡ ಬಾದರ್ಲಿ ಅವರೆಲ್ಲ ಅವ್ರ ಹಾವ ಭಾವ ಮಾತುಗಳು ಏನೇನಿತ್ತು ಅಂತ ನೀವು ನೋಡಿ.
ಸರ್, ಈಗ ಡಿ.ಕೆ. ಶಿವಕುಮಾರ್ ಅವರು ಮತ್ತೆ lakshmi hebbalkar ಅವರು ಮತ್ತೆಲ್ಲರೂ ಕೂಡ ಈ ಎಲ್ಲ ಘಟನೆಗಳಿಂದ ತಮ್ಮನ್ನು ಟಾರ್ಗೆಟ್ ಮಾಡಿದ್ರು ಅನ್ನೋ ವಿಚಾರ ಚರ್ಚೆಯಲ್ಲಿತ್ತು.
ಇದು 34ರಲ್ಲಿ ಸೈನಡೆ ಆಯಿತು, ಅಂದರೆ ಅನಿರ್ದಿಷ್ಟಾವಧಿ ಮುಂದೂಡಿದ್ರು ಸದನವನ್ನು. ಅನಿರ್ದಿಷ್ಟಾವಧಿ ಮುಂದೂಡಿದ ನಂತರ ನೀವು ವಿಜುವಲ್ಸ್ ಇದೆ ಮತ್ತು ಕೆಲವು ನಿಮಿಷಗಳ ಆಡಿಯೋಗಳು ಕೂಡ ಲಭ್ಯ ಇದೆ. ಆ ಸಂದರ್ಭದಲ್ಲಿ ಒಳಗೆ ಅದು ಡಿ.ಕೆ. ಶಿವಕುಮಾರ್ ಅವರು, ಶ್ರೀಮತಿ lakshmi hebbalkar ಅವರು, ಚನ್ನರಾಜ್ ಹಟ್ಟಿಹೊಳಿ ಅವರು, ನಜೀರ್ ಅಹಮದ್ ಅವರು, ಮತ್ತು ಅವರೊಬ್ಬರು ಬಾದರ್ಲಿ, ಏನೋ ಎಂಥ ಬಾದರ್ಲಿ ಅವರು, ಬಸನಗೌಡ ಬಾದರ್ಲಿ ಅವರೆಲ್ಲ ಅವ್ರ ಹಾವ ಭಾವ ಮಾತುಗಳು ಏನೇನಿತ್ತು ಅಂತ ನೀವು ನೋಡಿ.
ಸರ್, ಈಗ ಡಿ.ಕೆ. ಶಿವಕುಮಾರ್ ಅವರು ಮತ್ತೆ lakshmi hebbalkar ಅವರು ಮತ್ತೆಲ್ಲರೂ ಕೂಡ ಈ ಎಲ್ಲ ಘಟನೆಗಳಿಂದ ತಮ್ಮನ್ನು ಟಾರ್ಗೆಟ್ ಮಾಡಿದ್ರು ಅನ್ನೋ ವಿಚಾರ ಚರ್ಚೆಯಲ್ಲಿತ್ತು.
ಇದು 34ರಲ್ಲಿ ಸೈನಡೆ ಆಯಿತು, ಅಂದರೆ ಅನಿರ್ದಿಷ್ಟಾವಧಿ ಮುಂದೂಡಿದ್ರು ಸದನವನ್ನು. ಅನಿರ್ದಿಷ್ಟಾವಧಿ ಮುಂದೂಡಿದ ನಂತರ ನೀವು ವಿಜುವಲ್ಸ್ ಇದೆ ಮತ್ತು ಕೆಲವು ನಿಮಿಷಗಳ ಆಡಿಯೋಗಳು ಕೂಡ ಲಭ್ಯ ಇದೆ. ಆ ಸಂದರ್ಭದಲ್ಲಿ ಒಳಗೆ ಅದು ಡಿ.ಕೆ. ಶಿವಕುಮಾರ್ ಅವರು, ಶ್ರೀಮತಿ lakshmi hebbalkar ಅವರು, ಚನ್ನರಾಜ್ ಹಟ್ಟಿಹೊಳಿ ಅವರು, ನಜೀರ್ ಅಹಮದ್ ಅವರು, ಮತ್ತು ಅವರೊಬ್ಬರು ಬಾದರ್ಲಿ, ಏನೋ ಎಂಥ ಬಾದರ್ಲಿ ಅವರು, ಬಸನಗೌಡ ಬಾದರ್ಲಿ ಅವರೆಲ್ಲ ಅವ್ರ ಹಾವ ಭಾವ ಮಾತುಗಳು ಏನೇನಿತ್ತು ಅಂತ ನೀವು ನೋಡಿ.
ಸರ್, ಈಗ ಡಿ.ಕೆ. ಶಿವಕುಮಾರ್ ಅವರು ಮತ್ತೆ lakshmi hebbalkar ಅವರು ಮತ್ತೆಲ್ಲರೂ ಕೂಡ ಈ ಎಲ್ಲ ಘಟನೆಗಳಿಂದ ತಮ್ಮನ್ನು ಟಾರ್ಗೆಟ್ ಮಾಡಿದ್ರು ಅನ್ನೋ ವಿಚಾರ ಚರ್ಚೆಯಲ್ಲಿತ್ತು.
ಇದು 34ರಲ್ಲಿ ಸೈನಡೆ ಆಯಿತು, ಅಂದರೆ ಅನಿರ್ದಿಷ್ಟಾವಧಿ ಮುಂದೂಡಿದ್ರು ಸದನವನ್ನು. ಅನಿರ್ದಿಷ್ಟಾವಧಿ ಮುಂದೂಡಿದ ನಂತರ ನೀವು ವಿಜುವಲ್ಸ್ ಇದೆ ಮತ್ತು ಕೆಲವು ನಿಮಿಷಗಳ ಆಡಿಯೋಗಳು ಕೂಡ ಲಭ್ಯ ಇದೆ. ಆ ಸಂದರ್ಭದಲ್ಲಿ ಒಳಗೆ ಅದು ಡಿ.ಕೆ. ಶಿವಕುಮಾರ್ ಅವರು, ಶ್ರೀಮತಿ lakshmi hebbalkar ಅವರು, ಚನ್ನರಾಜ್ ಹಟ್ಟಿಹೊಳಿ ಅವರು, ನಜೀರ್ ಅಹಮದ್ ಅವರು, ಮತ್ತು ಅವರೊಬ್ಬರು ಬಾದರ್ಲಿ, ಏನೋ ಎಂಥ ಬಾದರ್ಲಿ ಅವರು, ಬಸನಗೌಡ ಬಾದರ್ಲಿ ಅವರೆಲ್ಲ ಅವ್ರ ಹಾವ ಭಾವ ಮಾತುಗಳು ಏನೇನಿತ್ತು ಅಂತ ನೀವು ನೋಡಿ.
ಸರ್, ಈಗ ಡಿ.ಕೆ. ಶಿವಕುಮಾರ್ ಅವರು ಮತ್ತೆ lakshmi hebbalkar ಅವರು ಮತ್ತೆಲ್ಲರೂ ಕೂಡ ಈ ಎಲ್ಲ ಘಟನೆಗಳಿಂದ ತಮ್ಮನ್ನು ಟಾರ್ಗೆಟ್ ಮಾಡಿದ್ರು ಅನ್ನೋ ವಿಚಾರ ಚರ್ಚೆಯಲ್ಲಿತ್ತು.
ಇದು 34ರಲ್ಲಿ ಸೈನಡೆ ಆಯಿತು, ಅಂದರೆ ಅನಿರ್ದಿಷ್ಟಾವಧಿ ಮುಂದೂಡಿದ್ರು ಸದನವನ್ನು. ಅನಿರ್ದಿಷ್ಟಾವಧಿ ಮುಂದೂಡಿದ ನಂತರ ನೀವು ವಿಜುವಲ್ಸ್ ಇದೆ ಮತ್ತು ಕೆಲವು ನಿಮಿಷಗಳ ಆಡಿಯೋಗಳು ಕೂಡ ಲಭ್ಯ ಇದೆ. ಆ ಸಂದರ್ಭದಲ್ಲಿ ಒಳಗೆ ಅದು ಡಿ.ಕೆ. ಶಿವಕುಮಾರ್ ಅವರು, ಶ್ರೀಮತಿ lakshmi hebbalkar ಅವರು, ಚನ್ನರಾಜ್ ಹಟ್ಟಿಹೊಳಿ ಅವರು, ನಜೀರ್ ಅಹಮದ್ ಅವರು, ಮತ್ತು ಅವರೊಬ್ಬರು ಬಾದರ್ಲಿ, ಏನೋ ಎಂಥ ಬಾದರ್ಲಿ ಅವರು, ಬಸನಗೌಡ ಬಾದರ್ಲಿ ಅವರೆಲ್ಲ ಅವ್ರ ಹಾವ ಭಾವ ಮಾತುಗಳು ಏನೇನಿತ್ತು ಅಂತ ನೀವು ನೋಡಿ.
ಸರ್, ಈಗ ಡಿ.ಕೆ. ಶಿವಕುಮಾರ್ ಅವರು ಮತ್ತೆ lakshmi hebbalkar ಅವರು ಮತ್ತೆಲ್ಲರೂ ಕೂಡ ಈ ಎಲ್ಲ ಘಟನೆಗಳಿಂದ ತಮ್ಮನ್ನು ಟಾರ್ಗೆಟ್ ಮಾಡಿದ್ರು ಅನ್ನೋ ವಿಚಾರ ಚರ್ಚೆಯಲ್ಲಿತ್ತು.
ಇದು 34ರಲ್ಲಿ ಸೈನಡೆ ಆಯಿತು, ಅಂದರೆ ಅನಿರ್ದಿಷ್ಟಾವಧಿ ಮುಂದೂಡಿದ್ರು ಸದನವನ್ನು. ಅನಿರ್ದಿಷ್ಟಾವಧಿ ಮುಂದೂಡಿದ ನಂತರ ನೀವು ವಿಜುವಲ್ಸ್ ಇದೆ ಮತ್ತು ಕೆಲವು ನಿಮಿಷಗಳ ಆಡಿಯೋಗಳು ಕೂಡ ಲಭ್ಯ ಇದೆ. ಆ ಸಂದರ್ಭದಲ್ಲಿ ಒಳಗೆ ಅದು ಡಿ.ಕೆ. ಶಿವಕುಮಾರ್ ಅವರು.